Thank you.
Man power DC madam ಅವ್ರು ಅಪ್ರೂವಲ್ ಕೊಟ್ಟಿಲ್ಲ ಅಂತ ಮಲ್ಲಿಕಾರ್ಜುನ್ ಅವ್ರು ಹೇಳಿದ್ರು. ನಮ್ಮ ಮೊನ್ನೆ DC ಅವ್ರು ಮಾತಾಡುವಾಗ ನನ್ನ ಮಠ ಬಂದೇ ಇಲ್ಲ ಅದು ಅಂತಂದು DC ಅವ್ರು ಹೇಳತ್ತಾರ ಸರ್. ಈಗ ಸುಳ್ಳು ಹೇಳಕತ್ತಾರ ಸಂತೋಷ ಅಂತ ನಿಂದು ಹೇಳಿದ್ರೆ ಇದು ಅಧಿಕಾರಿಗಳ ಸುಳ್ಳು. ಯಾವ ಮಟ್ಟಕ್ಕೆ ಹೋಗಕ್ಕೂ ಸಿದ್ಧರಿ. ನಮ್ಮ ಸರ್ಕಾರದವ್ರು ಕೋಪರೇಟ್ ಮೇಲೆ ಮಾಡಿಲ್ಲ ಅಂತಂದ್ರೆ ಸರ್ಕಾರ ನಮ್ದು ಸರ್ಕಾರ ಐತಿ. ನಾವು ಸರ್ಕಾರ ಯಾವ ಮಟ್ಟಕ್ಕೂ ನಾವು ಹೋಗಿ UD minister ಇಲ್ಲಿ ಮೇಡಮ್ ಸೆಕ್ರೆಟರಿನೂ ಮೇಡಮ್ ಆಗ್ಯಾರ, ದೀಪಾ ಮೇಡಮ್ ಈಗ UD ಸೆಕ್ರೆಟರಿನೂ ಆಗ್ಯಾರ. ಅವರೆಲ್ಲ ಇಲ್ಲಿ ಲೋಕಲ್ ಸಮಸ್ಯೆಗಳ ಮನಗೊಂಡವ್ರ. ಈಗಿಂದ ದೀಪಾ ಚೌಹಾಣ್ ಮೇಡಮ್ ಇಲ್ಲಿ ಬಂದು ಹೋಗ್ಯಾರ ಸರ್. ಅದಕ್ಕೆ ಅವ್ರಿಗೂ ಅದ್ರದ್ದೆಲ್ಲ ಗೊತ್ತೈತಿ. ಅದಕ್ಕೆ ನಮ್ಗೆ ಯಾವ ಮಟ್ಟಕ್ಕೆ ಬೇಕು ನಿಮ್ ಸಹಕಾರ ನಮ್ಮ ಎಲ್ಲಾ ಸರ್ಕಾರದಿಂದನೂ ಆಗ್ತದೆ ಸರ್. ಯಾಕಂದ್ರೆ ಸರ್ಕಾರಕ್ಕೆ ವಿಷಯ ಗಮನಕ್ಕೆ ತಗೊಂಬಂದ್ರೆ ಏನು ಗೊತ್ತಾಗಿಲ್ಲ. ಅದಕ್ಕೆ ದಯವಿಟ್ಟು ತಾವು ಮೊದಲು DPR ಮಾಡ್ಕೊಳ್ಸೋದು ಒಂದು, ಮತ್ತೆ ವಿಶೇಷವಾಗಿ ಡಾಗ್ ಝೋನ್ ಅಂತ ನಮ್ಗೆ ಏನ್ ಮಾಡ್ತೀರಿ ಅದನ್ನ ಹೇಳಿ ಸರ್. ನೀವೇನ್ ಡಾಗ್ ಝೋನ್ ಮಾಡೋದು ಹಿಂದೆ GB ಡಿಸ್ಕಷನ್ ಮಾಡಿರಿ ಸರ್, ಡಾಗ್ ಝೋನ್ ಮಾಡಿ ಎಲ್ಲ ನಾಯಿಗಳನ್ನ ಒಂದ್ ಕಡೆ ಮಾಡ್ಕೊಂತೇವೆ ಅಂತ. ಅದಕ್ಕೇನ್ ಡಿಸಿಷನ್ ತಗೊಂಡ್ರೆ ನಮ್ಗೆ ಗೊತ್ತಾಗಿಲ್ಲ ಸರ್. ಪ್ರಾಬ್ಲಮ್ ಸರ್, ನಮ್ಗೆ ಪ್ರತಿ ದಿವಸ ಪ್ರಾಬ್ಲಮ್ ಆಗುತ್ತೆ ಸರ್. ನಮ್ಗೆ ವೇಸ್ಟ್ ಮತ್ತೆಲ್ಲ ಚಿಕನ್ ಅಂಗಡಿಯವ್ರಿಗೆಲ್ಲ ಒಂದು ಸ್ಪೆಷಲ್ ವೆಹಿಕಲ್ ಮಾಡಿ ಅವ್ರು ಕಲೆಕ್ಷನ್ ಮಾಡಕ್ ಹಚ್ಚಿವಿ. ಅವರು ಎಷ್ಟು ವೇಸ್ಟ್ ಎಲ್ಲಿ ಹೋಗಿಲ್ಲ ಸರ್. ಎಲ್ಲ ಮೇಂಟೈನ್ ಮಾಡಿದ್ರು ಕೂಡ ನಾಯಿ ಓಣಿ ಬಿಟ್ಟು ಹೋಗಲ್ಲ ಸರ್. ಸಾವಿರಾರು ನಾಯಿ ನಾವು ಹೆಂಗ್ ಸಂಭಾಳಿಸೋದು ಸರ್? ಗುಂಪು ಕಟ್ಕೊಂಡು.
ಈಗ.
फिर उल्टी कर को बाद में क्या को
रहने से हेल्थ का प्रॉब्लम है, हेल्थ का इश्यू.
18 दिन 18 दिन।
उम्र वैसा ले है दो जने, उन्होंने बाहर बैठे सरकार नहीं। अब ये धुएं कितने अटक मुटक दम अटक रहा उनको। अब एक केएमसी में एडमिट है उन्होंने।
अभी टीबी भी है, टीबी भी किसे भी किसके बच्चे, तुम्हारी लड़की को टीबी है।
उनकी लड़की।
हमारी बच्ची को टीबी हुआ था, अभी हुआ था, फिर धुएं को दवे खाने को बहुत दिखा रहे हम ना, तो प्राइवेट हॉस्पिटल होता नहीं दिखाने को, गवर्नमेंट जाको केएमसी जाके दिखा ले खाने का। मैं दवे खाने को बार बार हमें केएमसी को जाते, ऐसा क्या है तुम्हारे घर पास केएमसी को आते तुम्हें, ऐसा क्या हुआ, तुमना क्या जला रहे क्या नहीं क्या है, उधर से अट्रैक्शन करना तुम्हें सब बोलना करना काजना कर बोलते हैं। हमें कितने बार बोले कितने बार करे, ये तो बहुत और धुआं आने लगा अंदर, खिड़कियां मुझे तो सब मुझे तो रात को खांस को उल्टी करते हैं बच्चे। नन्ही 9 महीने की एक बच्ची है मेरे साथ, उसे भी लेकर जाना पड़ता दवाखाने को, साथ में गए तो उसे छोड़ का घर में, बाद में बड़ी बच्ची को लेकर बोले नन्ही बच्ची को कौन देखना, हमारे कौन है हमारे साथ सपोर्ट लड़ने वाले बोलो।
अभी गवर्नमेंट को क्या बोलना चाहते हैं आप?
हमना काटना चाहिए ये धुआं, हमना काटना चाहिए, काटना चाहिए, इसकी मट्टी काटना चाहिए हमना, इसकी मट्टी काटे तक हमना समाधान नहीं होता।
हमें हेसकी मट्टी काटना चाहिए, कचरा लेकर छोड़ना नहीं। नहीं होता हमने क्या रहना भी संत घरान छोड़ कहाँ जाना था हमें बोल।
हमना हल्लक जलता, हल्लक पूरा जलता, हमना खाने को बैठेगा तो पानी पीने का पानी पिए तो पूरा धुएं के बास आती है, हमें कैसा पीना पानी बोलो तुम्हें से।
भी कुत्ते भी बहुत आते क्या?
300-400 आदमी रहता है, कुत्ते बहुत आते।
कुत्ते भी बहुत आते, कुत्ते बहुत आते, बच्चे खेलने का रात कैसा खेलना, रात दोपहर में बच्चे खेलते रहते भी हमें बाहर छोड़ते नहीं कुत्ते, रात सारी भी वैसा दिन सारी भी वैसा, हमें क्या करना बोलो।
Thank you.
ಅವ್ರಿಗೆಲ್ಲನೂ ಹೇಳಿದ್ದೀವಿ.
over TV ಮೇಲೆ ಇಡ್ರಿ.
ಪ್ಲಸ್ ಸಪ್ರೇಟಾಗಿ ಅಲ್ಲಿಂದ ಆ ಮಟನ್ ತ್ಯಾಜ್ಯವನ್ನು ಸಹಿತ ಸಪ್ರೇಟಾಗಿ ಕಲೆಕ್ಟ್ ಮಾಡ್ತಾ ಇದೀವಿ, ಸಪ್ರೇಟಾಗಿ ಪ್ರೊಸೆಸ್ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ನಾಯಿಗಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ನಾವು ಸರ್ಕಾರದ ಮಾರ್ಗದರ್ಶನದಂತೆ ಈಗಾಗಲೇ ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ ಏನು ಹೇಳ್ತೀವಿ, ABC ಪ್ರೋಗ್ರಾಮನ್ನು ಸಹಿತ ನಮ್ಮ ಕಂಟಿನ್ಯೂ ರನ್ನಿಂಗ್ ಇದೆ. ಅದಕ್ಕೋಸ್ಕರ ಈಗ ಏನು ನಾವು ವೈಜ್ಞಾನಿಕವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಿಂದ ಮತ್ತು ಸರ್ಕಾರ ವತಿಯಿಂದ ಏನು ತಗೋಬೇಕಾಯ್ತು ಕ್ರಮಗಳನ್ನು ಎಲ್ಲನೂ ನಾವು ಚಾಚು ತಪ್ಪದೆ ಮಾಡ್ತಾ ಇದ್ದೀವಿ. ಆದರೆ ಅವರು ಸಮಸ್ಯೆ ಏನಂತ ಹೇಳಿದ್ರೆ, ಪಾರಂಪರಿಕ ತ್ಯಾಜ್ಯನ ಇಮಿಡಿಯೇಟ್ ಆಗಿ ಇಲ್ಲಿಂದ ಪ್ರೊಸೆಸ್ ಮಾಡಿ ಅಂತ ಮನವಿ ಅವರು ಮಾಡ್ಕೋತಾ ಇದ್ದಾರೆ. ಯಾಕಂದ್ರೆ ಹೊಗೆ ಬರೋದ್ರಿಂದ ಡೆಫಿನೆಟ್ ಆಗಿ ಈಗ ಮೂರನೇ ಕರೆ ಇರೋದ್ರಿಂದ ಸ್ವಲ್ಪ ವಿಳಂಬ ಆಗಿದೆ. ಈಗ ನಾವು ಟೆಕ್ನಿಕಲ್ ಬಿಡ್ ಅನ್ನು ಸಬ್ಮಿಟ್ ಮಾಡಿ ಇಮಿಡಿಯೇಟ್ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ.
ಓಕೆ ಸರ್.
ಸರ್, ಕಸ ಇದು ಮಷಿನ್ಗಳೆಲ್ಲ ಬಂದಾಗಿದ್ವು ಸರ್, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ.
ತೊಗೊಂಡ್ರಲ್ಲ ಅಲ್ಲಿ ತಗೊಂಡು
ಇಲ್ಲ, ಅಂದ್ರೆ ಏನಾಗಿದೆ, ನಾವು ನಮ್ಮ ಕೌನ್ಸಿಲ್ ರೆಸೊಲ್ಯೂಷನ್ ತಗೊಂಡ್ಮೇಲೆ ನಾವು ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿದ್ವಿ. ಆದರೆ ಇನ್ ಬಿಟ್ವೀನ್ ಒಂದು ವಾರ ಅದು ಟೆಕ್ನಿಕಲ್ ಸಮಸ್ಯೆಯಿಂದ ಏನಂತ ಹೇಳಿದ್ರೆ ಸ್ಟಾಪ್ ಆಗಿತ್ತು. ಅದಕ್ಕೋಸ್ಕರ ಮತ್ತೆ ರಿಸ್ಯೂಮ್ ಆಗಿದೆ. ತಾವು ಈಗ ಹೋಗಿ ಸಹಿತ ನೋಡ್ಬೋದು. ಯಾಕಂತಂದ್ರೆ ನಾವು ಧಾರವಾಡದ ಪ್ಲಾಂಟಲ್ಲಿ ಏನು 16 ಎಕರೆಯಲ್ಲಿ ಧಾರವಾಡ ಪ್ಲಾಂಟ್ ಇದೆ, ಅದು ಕಂಟಿನ್ಯೂ ಆಗಿ ರನ್ ಆಗ್ತಾ ಇದೆ. ಸರಿ ಸುಮಾರು 200 ಟನ್ಗಳಷ್ಟು ನಾವು ಈಗಾಗಲೇ ಗೊಬ್ಬರನ ತಯಾರು ಮಾಡಿದ್ದೀವಿ. ಇಲ್ಲೂ ಸಹಿತ ಕಂಟಿನ್ಯೂ ಆಗಿ ರನ್ ಆಗ್ತಾ ಇದೆ. ಒಂದು ವಾರ ಟೆಕ್ನಿಕಲ್ ಸಮಸ್ಯೆಯಿಂದ ಬಂದಿತ್ತು ಬಿಟ್ಟರೆ ಬೇರೆ ಯಾವುದೂ ವ್ಯತ್ಯಯ ಆಗಿಲ್ಲ. ಡೆಫಿನೆಟ್ ಆಗಿ ಇದನ್ನ ರನ್ ಮಾಡ್ತೀವಿ.
ಸರ್, ಪದೇ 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 ಮಷಿನ್ ಬಂದ್ ಆಗ್ತವೆ, ಯಾಕೆ, ಏನ್ ಕಾರಣ ಸಮಸ್ಯೆ?
ಅದು ನೋಡಿ, ಮ್ಯಾನ್ ಪವರ್ ಇರ್ತಕ್ಕಂಥ ಇಶ್ಯೂ ಇರೋದ್ರಿಂದ ಇದಾಗಿತ್ತು. ಬಟ್ ಅದನ್ನ ನಾವು ಈಗಾಗಲೇ 3-4 ತಿಂಗಳ ಹಿಂದೆನೇ ಅದನ್ನು ಸಾರ್ಟ್ ಮಾಡಿದ್ದೀವಿ, ಏನು ಸಮಸ್ಯೆ ಇಲ್ಲ.
ಕಟ್ಸಿದ್ರಿ.
4 ತಿಂಗಳಿಂದನೂ ಕಂಟಿನ್ಯೂ ರನ್ ಆಗ್ತಾ ಇದೆ, ಅಥವಾ ಹಿಂದೆನೂ ರನ್ ಆಗಿತ್ತು. ಅದಕ್ಕೋಸ್ಕರ ಈಗ ಮುಂದಿನ ಅದು ಯಾವುದೇ ಥರ ವ್ಯತ್ಯಯ ಆಗದಂತೆ ನಾವು ಕ್ರಮ ತಗೊಳ್ತೀವಿ.
ಸರ್, ಇಲ್ಲಿ ಕಸನ ಬೇರೆ ಒಂದು ಹಳ್ಳಿಗೆ ಅಂದ್ರೆ
ಬೇರೆ ಕಡೆ ಶಿಫ್ಟ್ ಮಾಡಿ.
ಶಿಫ್ಟ್ ಮಾಡ್ತಾರೆ ಅಂತ ಒಂದು ಹೇಳ್ತಾ ಇದ್ದಾರೆ ಸರ್, ಏನು ಸರ್?
ಅದು ನಾನು ಡಿಸ್ಕಸ್ ಮಾಡ್ತೇನೆ.
Okay sir.
ಅದು ಸದ್ಯಕ್ಕೆ ಏನಂತ ಹೇಳಿದ್ರೆ, ಈಗ ವೈಜ್ಞಾನಿಕವಾಗಿ ನಾವು ಇಲ್ಲೇ ಡಿಸ್ಪೋಸ್ ಮಾಡಬೇಕು, ಅದ್ರ ಪ್ರಕಾರ ಡಿಸ್ಪೋಸ್ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಡೈರೆಕ್ಷನ್ಸ್ ಇದ್ದರೆ ಅದ್ರ ಬಗ್ಗೆ ವಿಚಾರ ಮಾಡ್ತೀವಿ.
ಸರ್, ಕಂಪೌಂಡ್ ಬಗ್ಗೆ DPR
ನೀರಿನ.
ನಾಳೆಯಿಂದ ಬಂದ್ ಮಾಡ್ತಾರಂತಲ್ಲ ಸರ್.
ಏನು, ಯಾಕೆ ಸರ್ಕಾರಕ್ಕೆ DPR ಸಲ್ಲಿಸಿಲ್ಲ ಪಾಲಿಕೆಯಿಂದ, ಯಾಕೆ ವಿಳಂಬ ಆಗ್ತಾ ಇದೆ?
ಇಲ್ಲ, ಅದನ್ನೇ ಈಗ ನಾವು ಟೋಟಲ್ ನೋಡಿ, ಒಂದು DPR ಅಂತ ಹೇಳಿದ್ರೆ ಎಲ್ಲ ಕಾಂಪೋನೆಂಟ್ಸ್ ಇರ್ತವೆ. ಆ ಕಾಂಪೌಂಡ್ಗಳಲ್ಲಿ ಕಾಂಪೌಂಡ್ ಕೂಡ ಒಂದು ಕಾಂಪೌಂಡ್ ಬಗ್ಗೆಗಳ ಬಗ್ಗೆ ಏನಂತ ಹೇಳಿದ್ರೆ, ಈಗಾಗಲೇ ನಾವು ಏನು ಅಮೌಂಟ್ ರಿಸರ್ವ್ ಇದೆ ಅದಕ್ಕೆ ಎಸ್ಟಿಮೇಷನ್ ಮಾಡಕ್ಕೆ ಹೇಳಿದೀವಿ. ಡೆಫಿನೆಟ್ ಆಗಿ ಅದನ್ನ ಈ ಭಾಳ ಶಾರ್ಟ್ ಟೈಮಲ್ಲಿ ನಾವು ಸಬ್ಮಿಟ್ ಮಾಡ್ತೀವಿ.
ಈ ಕೋಡ್ ಆಫ್ ಕಂಡಕ್ಟ್ ಚಾಲೂ ಆಗ್ತದೆ, ಎಲ್ಲ ಕೂಡ ಬಂದ್ ಆಗ್ತದೆ.
ಹೌದು, ಇಲ್ಲ, ಅದು ಅಟೆಂಡ್ ಮಾಡ್ತೀವಿ, ಅದೇನು ಇಶ್ಯೂ ಇಲ್ಲ.
ಈಗ ನೀವು DPR ಅವಾಗ ಸಲ್ಲಿಸಿದ್ರೆ ಇದನ್ನು.
ಕುಡಿ ನೀರಿನ ಒಂದು ಬೇಡಿಕೆ ಇಟ್ಟಿದ್ದಾರೆ, ಸರಿ ಸರಿ ಇದೆ.
ಈಗ ಕುಡಿ ನೀರಿನ ವಿಚಾರಕ್ಕೆ ಬಂದರೆ, ನಮ್ಮಲ್ಲಿ ಮಲಪ್ರಭಾದಿಂದ ಮತ್ತು ನೀರು ಸಾಗರದಿಂದ ನಮ್ಮಲ್ಲಿ ವಾಟರ್ ಸಪ್ಲೈ ಆಗುತ್ತದೆ. ಅದರಲ್ಲಿ ನಮಗೆ ನಮ್ಮ ಹುಬ್ಬಳ್ಳಿ ಧಾರವಾಡ.
ಸ್ಟಾರ್ಟ್ ಮಾಡಿಸಿ ಮ್ಯಾನ್ ಪವರ್ ಕೊಡ್ತೇನೆ ಅಂತಂದು ಹೇಳಿದಾರೆ. ಅದೇ ರೀತಿ ಮತ್ತು ಒಂದು ಡಾಗ್ ಝೋನ್ ಮಾಡಿಕೊಡ್ತೇವೆ ಅಂತಂದು ಮಾತು ಕೊಟ್ಟಿದ್ದಾರೆ. ಆ ಡಾಗ್ ಝೋನ್ ಮಾಡಿ ನಮ್ಗೆ ಏನು ಬೆಂಕಿ ಹಚ್ಚಲಾರ್ದ ಹೊರಗೆ ಹೋಗಿ ಹೋಗ್ಲಾರ್ದಂಗೆ ಬಿಟ್ಬಿಟ್ರೆ ನಮ್ಗೆ ಸದ್ಯದ್ರಾಗ ಜನರು ನಿಟ್ಟುಸಿರು ಬಿಡ್ತಾರೆ. ನಾವು ಅವಾಗ ಪ್ರತಿಭಟನೆ ಮುಕ್ತಾಯಗೊಳಿಸ್ತೀವಿ. ಅಲ್ಲಿವರೆಗೂ ನಾವು ಪ್ರತಿಭಟನೆ ಮುಕ್ತಾಯಗೊಳಿಸಂಗಿಲ್ಲ ಅಂತ ಈ ಸಂದರ್ಭದಾಗ.
ವೈಟ್ ಅವ್ರು ಹೊರಗತ್ತಾರ ಸರ್, ಒಣ ಕಸ ಹಸಿ ಕಸ ಸಪರೇಟ್ ಆಗಿ ಸರ್. ಅಟ್ಲೀಸ್ಟ್ 80 ಮಂದಿ ಲೇಬರ್ ಆದ್ರೆ ಕೋಡ್ ಆಫ್ ಕಂಡಕ್ಟ್ ಬಂದ್ರೆ ನೀವು ಯಾವ್ದು ಟೆಂಡರ್ ಸರ್. ನಾನು ಇದೇ ಪರಿಸ್ಥಿತಿ ಈಗ ರೋಡ್ ಆಗತ್ತೆ ಅಲ್ಲ, ಪ್ರತಿ ಮಿನಿಟ್ ಇದ ತೊಂದರೆ ಇರ್ಬೋದು 15-20 ದಿವಸ. ಒಳ್ಳೆ ಕಾರ್ಪೊರೇಷನ್ ಒಳ್ಳೆ.
ನೋಡಿ, ಅಲ್ಲೇ ಮನಿ, ನಮ್ಮ ಮನಿ ನಾಳೆ ಐತಿ, ಅಲ್ಲೇ
ಅದ್ರ ಪ್ರಕಾರ ನಮ್ಮ 34 ಜನ ಇಮಿಡಿಯೇಟ್ ಆಗಿ ಏನಂತ ಹೇಳಿದ್ರೆ, ಈಗಾಗಲೇ 20 ಜನ ವರ್ಕ್ ಮಾಡ್ತಾ ಇದ್ದಾರೆ. ಹಂಗಾದ್ರೆ ಅದನ್ನ ನಾವು ಕಾಂಟ್ರಾಕ್ಟ್ ಕೊಡಿಸಿ ಅದನ್ನ ಇಮಿಡಿಯೇಟ್ ಆಗಿ ಟೆಂಡರ್ ಮುಖಾಂತರ ಮಾಡಿ ತಗೊಂತೀವಿ. ಅದು ಅಡೆತಡೆ ಆಗಿದೆ, ಒಂದು ವಾರದಲ್ಲಿ ಅಡೆತಡೆ ಆಗಿದೆ.
ಇಲ್ಲ ಸರ್, ಕಂಟಿನ್ಯೂ ಆಗಿ ಏನ್ ಡೌನ್ ಆಗಿಲ್ಲ ಸರ್. ತಾವು ಬಂದ ಮೇಲೆ 4 ತಿಂಗಳು ಸ್ಟಾರ್ಟ್ ಆಗಿತ್ತು.
ಅದ್ರ ಪ್ರಕಾರ
ಆ 4 ತಿಂಗಳು 15-20 ಜನ ಮಷಿನರಿ ವರ್ಕ್ ಮಾಡಕ್ ಆಗಿಲ್ಲ ಸರ್. ಅವ್ರು 15-20 ಜನ ಭಾಳ ಅಂದ್ರೆ ಕಸ ತಗೊಂಡೋಗಿ ಅದ್ರ ಹಾಕ್ಬೋದು ಅಷ್ಟೇ.
ಸ್ಟಾರ್ಟ್ ಮೊನ್ನೆಲ್ಲ ಸ್ಟಾರ್ಟ್ ಇತ್ತು, ಇನ್ ಬಿಟ್ವೀನ್ ಏನ್ ಗ್ಯಾಪ್ ಇತ್ತು, ಅದ್ರ ಬಗ್ಗೆ ಈಗ ಕ್ರಮ ಇದೀನಿ. ಅದ್ರ ಬಗ್ಗೆ ನಾನು ಈ ಮುಂದಿನ ಜನರಲ್ ಬಾಡಿ ತಗೊಂಡು ಡಿಸಿಷನ್ ಮಾಡಿ ಅದನ್ನ ನಾನು ತಮ್ಮ ತಿಳಿಸ್ತೇನೆ.
ಈಗ ಜನರಲ್ ಬಾಡಿನೇ ಆಗಿಲ್ಲ ಸರ್. ಈಗ 4 ತಿಂಗಳು ಎಲ್ಲಿ ಹಾಕಿರ್ತಾರೆ ಈಗ
ಅಲ್ಲ, ಈಗಂತೂ ಆಪರೇಷನ್ ನಮ್ದು ಕಂಟಿನ್ಯೂ ಇದೆ. ಈಗ ಅದಾದ್ಮೇಲೆ
ಸರ್? ಆಪರೇಷನ್ ಮಾಡೋ ಪ್ರಾಬ್ಲಮ್ ಇಲ್ಲ ಸರ್ ನಮ್ಗೆ. ನಮ್ ನಾಯಿ ತೊಗೊಂಬಂದು ಇಲ್ಲಿ ಬಿಟ್ಟಿರಲ್ಲ ಸರ್, ಇವ್ ನಾಯಿ ತೊಗೊಂಡ್ ಹೋಗ್ರಿ ಸರ್, ನಮ್ಗೇನಿಲ್ಲ.
ಇಲ್ಲ, ಅದನ್ನ ನಾನು ವೆರಿಫೈ ಮಾಡ್ತೀನಿ. ಆ ಥರ ಬಿಡಕ್ ಬರಲ್ಲ, ಯಾರು ಬಂದ್ರು
ನಾಯಿ ತಗೊಂಬಂದು ಇಲ್ಲಿ ಬಿಟ್ಟಿದ್ದಾವ, ಆ ನಾಯಿ ಪ್ರಾಬ್ಲಮ್ ಆಗತ್ತಿದ್ ನಮ್ಗೆ.
ಅದು ಬಿಡಾಕತ್ತಾರ ಸರ್.
ಇದ್ದಿದ್ ನಾಯಿ ಯಾವ ಓಣಿಗೆ 4 ನಾಯಿ ಇದ್ರೆ ಉಲ್ಟಾ ಚಲೋ ಸರ್, ಯಾರು ವಾಚ್ಮನ್ ಬೇಕಾಗಿಲ್ಲ, ನಾಯಿನ ಕಾಯ್ತಾವ.
ಅದನ್ನ ವೆರಿಫೈ ಮಾಡ್ತೀನಿ,
ಇವ್ ಸಾವಿರಾರು ನಾಯಿ ಬಂದ್ರೆ ಯಾರು ಕಾಯ್ತು ಸರ್ ಅವನ್ನ?
ಅದನ್ನ ವೆರಿಫೈ ಮಾಡ್ತೀನಿ.
ಮತ್ತೆ ಈಗ ಬರುವಂತ ಅನುದಾನದಾಗ ಸರ್ ಟೈಡ್.
और सोई तो भी रात को हमें देखना उसे अंकिया ऑटोमेटिक ऊपर हो छोड़ते मेरी बेटी को धुएं के वास्ते। क्या मेरी बड़ी बेटी 6 साल की है, 6 साल की भी रही तो भी क्या उसे खाना पानी जा रहा नहीं धुएं के वास्ते। इतना मैं बोलने का।
Yeah.